ಹಲೋ ಫ್ರೆಂಡ್ಸ್, ಇನ್ನೊಂದು ರಿಸಲ್ಟ್ ನಾವು ತೋರಿಸ್ತಾ ಇದ್ದೀವಿ Pearl Pellets ಕಂಪ್ನಿಯಿಂದ. ನೀವು ನೋಡಬಹುದು, ಒಂದು ಫಿಶ್ ಇತ್ತು ಅವ್ರಿಗೆ ಲಾಂಗ್ ಟೈಮ್ ತನಕ ಈ ಫಿಶಸ್ಗೆ ಹಂಪಿ ಹೆಡ್ ಫೀಡ್ ಮಾಡೋಕ್ಕೋಸ್ಕರ ಅದ್ರ ಹೆಡ್ ಎಲ್ಲ ಶ್ರಿಂಕ್ ಆಗಿಬಿಟ್ಟಿದೆ, ಕಪ್ ಕಲರ್ ಆಗಿಬಿಟ್ಟಿದೆ, ಸ್ಟ್ರೆಸ್ಸಲ್ಲಿ ಹೋಗ್ಬಿಟ್ಟಿದೆ. ಸೊ ಹೆಡ್ಡು ಕೂಡ ಬರ್ತಾ ಬರ್ತಾ ಡೌನ್ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಕಸ್ಟಮರ್ ನನಗೆ ಕೇಳಿದರು ಯಾವ ಫುಡ್ ಕೊಡಬೇಕಂತ. ಸೊ ಆವಾಗ ನಾನು ಅವ್ರಿಗೆ Pearl Pellets food feed ಮಾಡೋಕ್ಕೆ ಸಜೆಷನ್ ಮಾಡಿದೆ. ಅದರಿಂದ ಒಳ್ಳೆ ಹೆಡ್ಡು ಕೂಡ ರೀಗ್ರೋ ಆಗುತ್ತೆ ಮತ್ತು ಕಲರೇಷನ್ ಕೂಡ ಬರುತ್ತೆ ಅಂತ ನೋಡ್ಬೋದು. ಏನು ಎಡಿಟಿಂಗ್ ಮಾಡಿ ನಾರ್ಮಲ್ ವೀಡಿಯೋ ನಾವು ತೋರಿಸ್ತಾ ಇರೋದು ನೋಡ್ಬೋದು ಯಾವ ಥರ ಫಿಶಸ್ ಸ್ಟ್ರೆಸ್ಸಲ್ಲಿ ಕಾಣ್ತಾ ಇದೆ, ಕಪ್ ಕಲರ್ ಆಗಿಬಿಟ್ಟಿದೆ, ಹೆಡ್ಡು ನೋಡ್ಬೋದು ಕ್ಲಿಯರಾಗಿ ಕಾಣ್ತಾ ಇದೆ, ಶ್ರಿಂಕ್ ಆಗಿಬಿಟ್ಟಿದೆ. ಅಂದರೆ ಶ್ರಿಂಕ್ ಆಗಿಬಿಟ್ಟು ಒಂಥರ ಅದ್ರ ಮೇಲೆ ಯಾವ ಥರ ಶೇಡ್ಸ್ ಬಂದುಬಿಟ್ಟಿದೆ, ಈ ಥರ ಆಗಿಬಿಟ್ಟಿದ್ದು. ಆವಾಗ ನಾನು Pearl Pellets ಫೀಡ್ ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ, ಒಳ್ಳೆ ಕ್ವಾಲಿಟಿ ಫುಡ್ ಅಂತ ಫೀಡ್ ಮಾಡೋದಕ್ಕೋಸ್ಕರ. ಇವಾಗ ನೀವು ಬಿಫೋರ್ ನೋಡ್ಕೊಳ್ಳಿ ಯಾವ ಥರ ಇದ್ರ ರಿಸಲ್ಟ್ ಬಂದಿದೆ ಅಂತ ನೋಡ್ಕೊಳ್ಳಿ. ನೆಕ್ಸ್ಟು ಆಫ್ಟರ್ 10 ಡೇಸ್, 10 ದಿನ ಅವರು Pearl Pellet food feed ಮಾಡಿ ನೋಡಿ ಎಷ್ಟು ಥರ ಒಂಥರ ಮಿಂಚ್ತಾ ಇದೆ ಫಿಶು. ಆಲ್ರೆಡಿ ಕಲರು ಕೂಡ ಗ್ರೋ ಆಗಿಬಿಟ್ಟಿದೆ, ಶ್ರಿಂಕ್ ಆಗಿದ್ದಲ್ಲ ಹೆಡ್ಡು ಮೇಲ್ಗಡೆ ಎಲ್ಲ ಶ್ರಿಂಕ್ಸ್ ಇತ್ತು, ಅದು ಎಲ್ಲ ನೋಡಿ ಅಬಿಕೊಂಡು ಬಂದುಬಿಟ್ಟಿದೆ, ಸ್ವಲ್ಪ ಹೆಡ್ ಗ್ರೋ ಆಗ್ತಾ ಇದೆ. ಫಿಶಸ್ಸು ಕೂಡ ಕಪ್ನೆ ಅದು ಕಪ್ಪೆಲ್ಲ ಹಾಕ್ಬಿಟ್ಟಿದೆಲ್ಲ, ಬ್ಲ್ಯಾಕ್ನೆಸ್ ಎಲ್ಲ ಹೋಗ್ಬಿಟ್ಟಿದೆ ನೋಡಿ. ಈ ಥರ ಒಳ್ಳೆ ಕ್ವಾಲಿಟಿ ಫುಡ್ ರಿಸಲ್ಟ್ ಇದು 100% ರಿಸಲ್ಟ್ ಗ್ಯಾರಂಟಿ ಬರುತ್ತೆ. ಮತ್ತು ಇದು ಫಿಶಸ್ಗೆ ಡಾರ್ಕ್ ಕಲರ್ ಕೊಡುತ್ತೆ ಮತ್ತು ಸ್ಟ್ರೆಸ್ ಎಲ್ಲ ಏನೂ ಮಾಡೋಕ್ಕೆ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ಈ ಪೆಲೆಟ್ಸು ನಾನು ರೆಕಮೆಂಡ್ ಮಾಡ್ತೀನಿ. ನಿಮ್ಮ ಫ್ಲವನ್ ಯಾವ ಇದ್ರೂ ಟ್ರೈ ಮಾಡಿ ನೋಡಿ ಒಂದ್ಸಲ. ಕಮ್ಮಿ ಪ್ರೈಸು ಸಿಗ್ತಾ ಇದೆ, ಏನು ಜಾಸ್ತಿ ಪ್ರೈಸು ಇಲ್ಲ, ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ನಿಮ್ಮ ಎಲ್ಲ ಫಿಶಸ್ಗೂ ಫ್ಲವನ್ಗೆ ಸ್ಪೆಷಲಿ ಕಲರ್ ಹೆಡ್ಡು ಬರುತ್ತೆ ಮತ್ತು ಅದ್ರದ್ದು ಕಲರ್ ಗ್ರೋ ಆಗುತ್ತೆ ಮತ್ತು ಹೆಡ್ಡು ಕೂಡ ಜಾಸ್ತಿ ಬರುತ್ತೆ. ಸೊ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಮತ್ತು ನಮ್ಮ ವೀಕ್ಷಕರಿಗೆ ಆಫರ್ ಸಿಗ್ತಾ ಇದೆ Pearl Pellets ಕಂಪ್ನಿಯಿಂದ 390 ಮಾತ್ರ 400 ರೂಪಾಯಿ ಅಂತ ಹೇಳ್ಕೊಳ್ಳಿ. 400 ರೂಪಾಯಿ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಸಿಗ್ತಾ ಇದೆ. ಫಸ್ಟ್ ಟೈಮ್ ಕಸ್ಟಮರ್ ಯಾರು ತೊಗೊಳ್ತಾರೆ ಫ್ರೀ ಶಿಪ್ಪಿಂಗ್. ಶಿಪ್ಪಿಂಗ್ ಚಾರ್ಜ್ ತೆಗೆದುಬಿಟ್ರೆ ಅಷ್ಟೊಂದು ಜಾಸ್ತಿ ನಿಮಗೆ ಬೀಳ್ತಾ ಇಲ್ಲ. ಒಳ್ಳೆ ಕ್ವಾಲಿಟಿ ಇದ್ರೂ ಕೂಡ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ ಕಂಪೇರ್ ಮಾಡಿಕೊಂಡ್ರೆ. ನೋಡಿ ನೀವು ಎಷ್ಟು ಶಿಪ್ಪಿಂಗ್ ಚಾರ್ಜ್ 150 100 ರುಪೀಸ್ ಬರುತ್ತೆ, ಲೆಸ್ ಮಾಡಿಕೊಂಡ್ರು ಎಷ್ಟು ನಿಮಗೆ ಕಮ್ಮಿ ಸಿಗ್ತಾ ಇದೆ. ಸೊ ಫಸ್ಟ್ ಟೈಮ್ ನೀವು ಟ್ರೈ ಮಾಡಿ ನಿಮ್ಮ ಎಲ್ಲ ಥರ ಫ್ಲವನ್ಗೆ ಕಂಫಾಗಿರ್ಬೋದು, SRD ಇರ್ಬೋದು, ಥಾಯ್ ಸಿಲ್ಕ್ ಇರ್ಬೋದು, ಫೀಡ್ ಮಾಡಿ ನೋಡಿ. ಒಂದು ಸಲ ನೀವು ಫೀಡ್ ಮಾಡಿ ರಿಸಲ್ಟ್ ನೋಡಿಬಿಟ್ಟು ಮತ್ತೆ ನೀವು ಅದೇ ತೊಗೊಳ್ತೀರಾ. ಸೊ ಮಸ್ಟ್ ನಾನು ಟ್ರೈ ಅಂತ ಹೇಳ್ತೀನಿ. Pearl Pellets ಕಂಪ್ನಿಯಿಂದ ಒಳ್ಳೆ ಕ್ವಾಲಿಟಿ ಫುಡ್ಡು, 54% ಪ್ರೋಟೀನ್ ನಿಮ್ಮ ಫ್ಲವಾನ್ಗೋಸ್ಕರ. ಸೊ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನಲ್ಲಿ ನಂಬರ್ ಬರ್ತದೆ. Thank you for watching.